ಜಾತಿ ಜಂಗಮ ಅಲ್ಲ, ಜನನ ಮರಣ ಗಮನಗಳನ್ನು ಮೀರಿದಂಥವನು ಜಂಗಮನಂತ ಪರಿಕಲ್ಪನೆಯನ್ನು ಅವರಿಗೆ ಒದಗಿಸಿಕೊಡಬೇಕಾಗಿದೆ. ಮತ್ತೆ ಇನ್ನಷ್ಟು ಸೌಲಭ್ಯಗಳನ್ನು ಅವರಿಗೆ ನೀಡಬೇಕಾಗಿದೆ, ಇನ್ನಷ್ಟು ಗೌರವಗಳನ್ನು ಅವರಿಗೆ ಕೊಡಬೇಕಾಗಿದೆ. ಜೊತೆ ಜೊತೆಗೆ ಅವರಿಗಾಗಿ ವಿಶೇಷ ಕಮ್ಮಟಗಳನ್ನು ಏರ್ಪಡಿಸಬೇಕಾಗಿದೆ. ವಚನ ಸಾಹಿತ್ಯದ ಕುರಿತು ಅವರಿಗೆ ಪಾಠ ಮಾಡಬೇಕಾಗಿದೆ. ನಿಜಾಚರಣೆಗಳ ಕುರಿತು ಅವರಿಗೆ ಹೇಳಲೇಬೇಕಾಗಿದೆ. ಅವರ ಕರ್ತವ್ಯಗಳನ್ನು ನಾವು ಅರಿವು ಮಾಡಿಕೊಡ್ಲೇಬೇಕಾಗಿದೆ. ಅವರು ಕಡ್ಡಾಯವಾಗಿ, ಯಾರೂ ಕೂಡ ಕಡ್ಡಾಯವಾಗಿ ಸಂಸಾರ ಸನ್ಯಾಸಿಗಳಾಗಿರ್ಬೇಕಂತ ಎಲ್ಲೂ ಹೇಳಿಲ್ಲ ಶರಣರು. ಅದನ್ನು ಕೂಡ ಆ ಕಟ್ಟುಪಡಲನ್ನು ಕೂಡ ಆ ಕಟ್ಟುಪಾಡನ್ನು ಕೂಡ ದೂರ ಸರಿಸುವಂತಹ ಒಂದು ಚಿಂತನೆ ನಮ್ಮಲ್ಲಿ ಗಟ್ಟಿಯಾಗಿ ಆಗಬೇಕಾಗಿದೆ. ಅವತ್ತು ಮಾತ್ರ ಮಠಗಳು ಪರಿಪೂರ್ಣವಾಗಿ ಪರಿಷ್ಕರಣೆಗೊಳ್ಳುತ್ತವೆ. ಪರಿಷ್ಕರಣೆಗೊಂಡ ಮಠಗಳು ಮತ್ತು ಆ ಮಠಕ್ಕೆ ಬಂದ ಪೀಠಾಧಿಪತಿ ಮಾತ್ರ ಈ ಚಳವಳಿಯನ್ನ, ಈ ಲಿಂಗಾಯತ ಧರ್ಮದ ಚಿಂತನೆಗಳನ್ನ ಜನಮಾನಸಕ್ಕೆ ಮುಟ್ಟಿಸಬಲ್ಲ, ತಲುಪಿಸಬಲ್ಲ. ಇಲ್ಲದೆ ಹೋದರೆ ಇದು ಜನಮಾನಸಕ್ಕೆ ತಲುಪೋದು ತುಂಬ ಕಷ್ಟ ಆಗ್ತದೆ. ಹೆಂಡತಿ ಒಂದ್ ಕಡೆ, ಗಂಡ ಒಂದ್ ಕಡೆ ಅಂತ ಹೇಳ್ತಾರಲ್ಲ, ಹಾಗೆ ಭಕ್ತ ಒಂದ್ ಕಡೆ, ಶಿಷ್ಯ ಇನ್ನೊಂದ್ ಕಡೆ, ಭಕ್ತ ಒಂದ್ ಕಡೆ, ಗುರು ಇನ್ನೊಂದ್ ಕಡೆ ಹೋದ್ರೆ ಈ ಧರ್ಮ ಮುನ್ನಡೆಸುವವರು ಯಾರು? ಇದು ತುಂಬಾ ಗಂಭೀರವಾಗಿ ಚಿಂತಿಸಬೇಕಾದಂಥ ಒಂದು ಸಂದರ್ಭ ಆಗಿದೆ. ಹಾಗಾಗಿ ಜವಾಬ್ದಾರಿ ಜನಸಾಮಾನ್ಯರಿಗೆ ಎಷ್ಟಿದೆಯೋ ಅಷ್ಟೇ ಜವಾಬ್ದಾರಿ ಮಠಾಧೀಶರಿಗಿದೆ. ಈ ಮಠಾಧೀಶರು ಏನ್ ಮಾಡ್ಬೇಕಂದ್ರೆ ವಚನ ಕಂಠಪಾಠ ಸ್ಪರ್ಧೆಯನ್ನ ತಮ್ಮ ತಮ್ಮ ಮಠಗಳಲ್ಲಿ ಏರ್ಪಡಿಸಬೇಕು. ಜೊತೆಗೆ ಪ್ರಬಂಧಗಳನ್ನು ಬರೀತಕ್ಕಂಥ ಕೆಲಸವನ್ನ ಜನಗಳಿಗೆ ಜನಗಳಲ್ಲಿ ತೊಡಗಿಸ್ಲಿಕ್ಕೆ ಹಚ್ಚಬೇಕು. ಮನೆ ಮನೆಗೆ ವಚನ ಸಾಹಿತ್ಯವನ್ನು ಮುಟ್ಟಿಸ್ಬೇಕು. ಎಲ್ರಿ ಮಠದಲ್ಲಿ ಮಠದಲ್ಲಿ ಕುಳಿತವರು ಸ್ವಾಮಿಗಳಲ್ಲ, ಮಠ ಅವಶ್ಯಕತೆ ಇಲ್ಲ. ಮಠ ಮಲಗಲಿಕ್ಕಿರ್ತಕ್ಕಂಥ ಒಂದು ಗ್ರಹ ಅಷ್ಟೇ, ಅಲ್ಲಿರೋ ಅವಶ್ಯಕತೆ ಇಲ್ಲ. ಇವರು ಹಳ್ಳಿಗೆ ಏಕರಾತ್ರಿ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅಂದ್ರಲ್ಲ, ಹಾಗೆ ಇವರೆಲ್ಲ ಸುತ್ತಾಡಬೇಕು, ತಿರುಗಾಡಬೇಕು. ಕೇವಲ ಯಾರೋ ಸತ್ತಾಗ ಹೋಗೋದು, ಇನ್ಯಾರ್ದೋ ಮದುವೆಗೆ ಹೋಗೋದು, ಮತ್ತೆ ಯಾವುದೋ ತೊಟ್ಲಿ ಕಾರಣಕ್ಕೆ ಹೋಗೋದು, ಬಟ್ಲ ಕಾರಣಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ಅದು ಅಲ್ಲಿ ಹೋದ್ರೂ ಕೂಡ ಇವರು ನಿಜಾಚರಣೆಯನ್ನು ಅನುಸರಿಸಬೇಕು, ಆಚರಿಸಬೇಕು. ಜನರನ್ನ ಆ ಕಡೆ ಬರುವಂತೆ ನಾವು ಪ್ರೇರೇಪಿಸಬೇಕು. ಈ ಪ್ರೇರೇಪಿಸುವ ಕೆಲಸ ಮಠಾಧೀಶರು ಮಾಡಬೇಕಾಗಿದೆ. ಆದರೆ ಏನಾಗ್ತಾ ಇದೆ ಒತ್ತಡ ಅಂದ್ರೆ, ಕೆಲವು ರಾಜಕೀಯ ಪಕ್ಷಗಳಿವೆ, ಅವ್ರದ್ದು ಅವ್ರದ್ದೇ ಆದಂಥ ಒಂದು ಅಜೆಂಡಾಗಳಿವೆ. ಜನರು ಎಲ್ಲಿಯವರೆಗೂ ಹುಷಾರಾಗಿರುತ್ತಾರೋ ಅಲ್ಲಿವರೆಗೂ ಅವರು ಆಟ ನಡೆಯೋದಿಲ್ಲ. ಹಾಗಾಗಿ ಜನರನ್ನ ಮೂರ್ಖರನ್ನಾಗಿ, ಸದಾ ಮೌಢ್ಯಗಳ ದಾಸರನ್ನಾಗಿ ಮಾಡ್ಬೇಕಂತ ಅವರು ಹಾತೊರಿತಾ ಇದ್ದಾರೆ ಹಗಲು ರಾತ್ರಿ. ಹಾತೊರೆಯುವ ಹಗಲು ರಾತ್ರಿಯ ಅವರ ನಡುವೆ ಇವರು ಪ್ರಜ್ಞಾವಂತಿಕೆಯನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಯಾವುದೇ ರಾಜಕಾರಣಿ ಇರಲಿ, ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ತತ್ವ ಸಿದ್ಧಾಂತಗಳಿಗೆ ಒಳಪಡದಂತಹ ವ್ಯಕ್ತಿಗೆ ಆತನನ್ನ ಸಮೀಪ ಕೂಡ ಬಿಟ್ಟುಕೊಳ್ಬಾರ್ದು. ಒಂದ್ ವೇಳೆ ಬಂದರೂ ಕೂಡ ಆತ ಯಾವುದೇ ಪಕ್ಷದಿಂದ ಬರಲಿ, ಆ ಪಕ್ಷ ರಹಿತವಾಗಿ ಆತನ ಸ್ವಾಗತ ಮಾಡಿಕೊಳ್ಳಬೇಕು ಮತ್ತು ಆತನನ್ನ ನಮ್ಮೊಳಗೆ ಇಂಬಿಟ್ಟುಕೊಳ್ಬೇಕು, ಆತನ ಕಾಪಾಡಬೇಕು ನಾವೆಲ್ಲರೂ ಕೂಡಿ. ಯಾರು ಬಸವ ತತ್ವನ ಹೇಳ್ತಾರೋ, ಯಾರು ಲಿಂಗಾಯತ ಧರ್ಮದ ತತ್ವಗಳನ್ನ ಆಚರಣೆಗೆ ತರಲಿಕ್ಕೆ ಬಯಸ್ತಾರೋ ಅಂತ ರಾಜಕಾರಣಿಯನ್ನು ಎಂದು ಬಿಟ್ಟುಕೊಡ್ಬಾರ್ದು. ಅಥವಾ ಯಾವ್ದು ಯಾವುದೇ ಪಕ್ಷದಲ್ಲಿರಲಿ, ಪಕ್ಷದ ಸಿದ್ಧಾಂತಗಳು ಏನಿರಲಿ, ಆ ವ್ಯಕ್ತಿಯನ್ನು ಮಾತ್ರ ನಾವು ಬಿಟ್ಟುಕೊಡ್ಬಾರ್ದು.
ಸಿದ್ಧಾಂತಗಳು ಪ್ರಶ್ನೆ ಬಂದಾಗ ಅದನ್ನು ನಾವೆಲ್ಲರೂ ಸೇರಿ ಅದನ್ನು ಎದುರಿಸಬೇಕಾಗ್ತದೆ. ಇಲ್ಲದೆ ಹೋದರೆ ಈ ಸಿದ್ಧಾಂತಗಳ ನಡುವೆ ಲಿಂಗಾಯತ ಧರ್ಮ ಕರಗಿ ಹೋಗ್ತದೆ, ಈ ಹೋರಾಟ ಈ ಹೋರಾಟ ನಿಂತು ನೀರಾಗ್ತದೆ. ಈಗಾಗಲೇ ನಾಗಮೋಹನ್ ದಾಸ್ ಅವರು ಸಂವಿಧಾನ ಸಂವಿಧಾನಿಕ ಮಾನ್ಯತೆಗೆ ಒದಗಿಸಬಹುದಾದಂಥ ಎಲ್ಲ ಎಲ್ಲವುಗಳನ್ನು ಕ್ರೋಢೀಕರಿಸಿ ಒಂದು ವರದಿಯನ್ನು ತಯಾರಿಸಿ ಕರ್ನಾಟಕ ಸರ್ಕಾರದಿಂದ ಒಂದು ಆನೆ ಬಲ ಬಂದಂತಾಗಿದೆ ಆ ವರದಿ. ಆ ಆನೆ ಬಲ ಬಂದಂತಹ ವರದಿಯನ್ನ ಇನ್ನಷ್ಟು ಜಾರಿ ಆಗ್ಬೇಕಾದ್ರೆ ನಾವು ಲಿಂಗಾಯತರು ಮೊದಲು ಇದರ ಆಚರಣೆಗೆ ಆಗ್ಬೇಕು. ಕೇವಲ ಲಿಂಗಾಯತರದ ಪುಸ್ತಕ ಓದೋದ್ರಿಂದ ಬರೋದಲ್ಲ, ಬರೆಯೋದ್ರಿಂದ ಬರೋದಲ್ಲ, ಪ್ರಸಾರ ಮಾಡೋದ್ರಿಂದ ಬರೋದಲ್ಲ, ಇದನ್ನು ಆಚರಣೆ ಮಾಡೋದ್ರಿಂದ ಬರ್ಬೇಕು ಬರ್ ಬರ್ತದೆ. ಹಾಗಾಗಿ ಲಿಂಗಾಯತರು ಸಂಪೂರ್ಣವಾಗಿ ಬಸವ ತತ್ವವನ್ನು ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ತಮ್ಮ ಮನೆಗಳನ್ನೆಲ್ಲವ ಮಠ ಮನೆಗಳೇ ಮಠಗಳೇ ಅಂತ ಹೇಳ್ಯಾರ, ಮನೆಗಳು ಮಠದ ರೀತಿಯಲ್ಲಿ ಬದಲಾವಣೆಗೊಳ್ಳಬೇಕು. ಪ್ರತಿ ಮನೆಯಲ್ಲೂ ವಚನಗಳ ಚಿಂತನೆ ಚರ್ಚೆಗಳು ಆಗ್ಬೇಕು. ಯಾವ ಶರಣರ ಮನೆಗೆ ಹೋದರೂ ಕೂಡ, ಯಾರ ಮನೆಗೆ ಹೋದರೂ ಕೂಡ ಅಲ್ಲಿ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರ ನಾಗೇದೇವ, ಸೂಳಿ ಸಂಕವ್ವೆ, ಆ ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವ, ನುಲಿಯ ಚಂದಯ್ಯ, ಒಕ್ಕಲಿಗ ಮುದ್ದಣ್ಣ, ಅಲ್ಲಮಪ್ರಭು, ಸಿದ್ದರಾಮೇಶ್ವರ, ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮ ಮುಂತಾದ ಶರಣ ಶರಣ್ಯರ ಭಾವಚಿತ್ರನಲ್ಲಿ ಕಾಣಬೇಕು. ಆ ಮನೆಯಲ್ಲಿ ಒಂದಾದ ವಚನ ಸಾಹಿತ್ಯ ಪುಸ್ತಕ ಇರಬೇಕು. ಈ ಪುಸ್ತಕಗಳನ್ನ ಮಠಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಜನರಿಗೆ ಒದಗಿಸುವಂತಹ ಕೆಲಸ ಆಗ್ಬೇಕು. ನೋಡಿ, ಎಲ್ಲೋ ಯಾವುದೋ ರಸ್ತೆಯಲ್ಲಿ ನಿಂತ್ಕೊಂಡು ಇದು ತಗೊಳ್ಳಿ ಪುಕ್ಕಟೆ ಅಂತ ಯಾವುದೋ ಒಂದು ಪುಸ್ತಕ, ಕಳಪೆ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ಈ ಲಿಂಗಾಯತರಿಗೆ ಇದು ಅರ್ಥನೇ ಆಗ್ತಿಲ್ಲ. ಇದು ಇದನ್ನು ಕಂಡೆ ಬಸವಣ್ಣ ಬಹುಶಃ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ, ಭಕ್ತರ ಕಂಡರೆ ಬೋಳರಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮವೆಂಬರಯ್ಯ, ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರ ಎನಗೊಮ್ಮೆ ತೋರದರ ಕೂಡಲ ಸಂಗಮ ದೇವ. ಛೇ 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 ಛೇ, ಎಷ್ಟು ಕಟುವಾಗಿ ಬೈದಿದ್ದಾರೆ. ನಮ್ಮ ತಿದ್ದು ನಾವು ತಿದ್ದಿಕೊಳ್ಳಿ, ನಾವು ಸರಿ ಹೋಗ್ಲಿ ಅನ್ನೋ ಕಾರಣಕ್ಕಾಗಿ ಶರಣರು ಇಷ್ಟು ಕಟುವಾದ ಮಾತುಗಳನ್ನು ಹೇಳಿದ್ದಾರೆ. ಇದರ ಆಶಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲದೆ ಇದ್ರೆ ಈ ಲಿಂಗಾಯತ ಧರ್ಮದ ಚಳವಳಿ ನಿಂತು ನೀರಾಗ್ತದೆ. ಚಳವಳಿಯಲ್ಲಿ ನಿಂತು ನೀರಾಗ್ತದೋ ಅಲ್ಲಿ ಕ್ರಿಮಿಗಳು ಹುಟ್ಟುಕೊಳ್ತವೆ. ಎಲ್ಲಿ ಕ್ರಿಮಿಗಳು ಹುಟ್ಟಿಕೊಳ್ತೋ ಅದು ನಾರ್ತದೆ. ಎಲ್ಲಿ ನಾರ್ತದೋ ಅಲ್ಲಿ ಅದು ಅಳದು ಹೋಗ್ತದೆ, ಅಲ್ಲಿ ಉಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದು ಕೊನೆಯ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ವಚನದ ಮೂಲಕ. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೊಡಿ ಉಪ್ಪ ನೀರ ಉಂಬುವನ ವಿಧಿಯಂತಾಯಿತ್ತು ಎನ್ನ ಮತಿ.
ವಿಧಿಯಂತ ಇತ್ತು ಎನ್ನ ಮತಿ. ಹಾಲತೊರೆ, ಬೆಲ್ಲದ ಕೆಸರು, ಸಕ್ಕರೆ ಮಳು ಸಮೃದ್ಧತೆ ಇಲ್ಲಿದೆ. ಈ ಸಮೃದ್ಧತೆಯನ್ನ ನಾವು ಕಾಲಲ್ಲಿ ತುಳಿದು ಹೋಗ್ತೀವಿ ಅಂದ್ರೆ ನಮ್ಮಂಥ ದುರ್ದೈವಿಗಳು ಇನ್ನಾರು ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.